ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿ.ಕಳ್ಳಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಮುನೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಸಿಡಿ ಉತ್ಸವ ಆಯೋಜಿಸಲಾಗಿತ್ತು. ಹಾಗೆಯೇ ಮಹಿಳೆಯರು ಸ್ವಾಮಿಗೆ ತಂಬಿಟ್ಟಿನ ದೀಪದಾರತಿಯನ್ನು ಬೆಳಗಿದ ದೃಶ್ಯ ಕಂಡುಬಂತು. ಇನ್ನು ಇದೇ ಸಂದರ್ಭದಲ್ಲಿ ವಿ.ಕಳ್ಳಹಳ್ಳಿ ಗ್ರಾಮದಿಂದ ಶ್ರೀ ಮುನೇಶ್ವರ ಸ್ವಾಮಿಯ ದೇವಾಲಯದವರೆಗೆ ರಥವನ್ನು ಭಕ್ತರು ಹಾಗೂ ಗ್ರಾಮಸ್ಥರು ಕೈಯಿಂದ ಎಳೆದು ತಂದ ದೃಶ್ಯ ಕಂಡುಬಂತು. ಇನ್ನು ಶ್ರೀ ಮುನೇಶ್ವರ ಸ್ವಾಮಿಯ ರಥವು ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಬರುತ್ತಿದ್ದಂತೆ ಭಕ್ತರು ಹಾಗೂ ಗ್ರಾಮಸ್ಥರು ರಥದ ಮೇಲೆ ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿಯನ್ನು ಪ್ರದರ್ಶಿಸಿದರು. ಇನ್ನು ವಿಶೇಷವಾಗಿ ವಿ.ಕಳ್ಳಹಳ್ಳಿ ಗ್ರಾಮದ ಮಹಿಳೆಯರು ಮತ್ತು ಭಕ್ತರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ರಸ್ತೆ ಉದ್ದಕ್ಕೂ ಅರವಂಟಿಕೆ ಹಾಗೂ ಅನ್ನದಾಸೋಹ ಕುಟೀರಗಳನ್ನು ಏರ್ಪಡಿಸಲಾಗಿತ್ತು.
ವಿಕಲಹಳ್ಳಿಯಲ್ಲಿ ಎರಡು ವರ್ಷದಿಂದ ನಿಂತೋಗಿತ್ತು ಜಾತ್ರೆ, ವಿವಿಧ ಕಾರಣಗಳಿಂದ ನಿಂತೋಗಿತ್ತು. ಕೋವಿಡ್ ಸಮಯದಲ್ಲೂ ಕೂಡ ನಾವು ಯಾವುದೇ ರೀತಿಯಾಗಿ ವಿಜೃಂಭಣೆ ನೆರವೇರಿಸೋಕ್ಕೆ ಆಗಲಿಲ್ಲ. ತದನಂತರ ಈ ವರ್ಷ ತುಂಬ ನಮಗೆ ಯುಗಾದಿಯಿಂದ ಮುಂದಿನ ಮಂಗಳವಾರ ನಮಗೆ ಯಾವಾಗಲೂ ಹಬ್ಬ ನಡೆಯೋದು. ಈ ಸಾರಿ ಸ್ವಲ್ಪ ಗ್ಯಾಪ್ ತುಂಬ ಸಿಕ್ಕಿರೋದ್ರಿಂದ ತುಂಬ ಉತ್ಸಾಹದಿಂದ ಎಲ್ಲ ಯುವಕರು ಇವತ್ತೊಂದು ಬ್ರಹ್ಮರಥೋತ್ಸವವನ್ನು ನಾವು ಮಾಡಿದ್ದೇವೆ. ಮತ್ತು ನಿನ್ನೆ ಅಂಕುರಾರ್ಪಣೆ, ಭಾನುವಾರದಂದು ಅಂಕುರಾರ್ಪಣೆ ಆಯಿತು. ಎಲ್ಲ ಪೂರ್ಣಕುಂಭ ಕಳಶದಂತೆ ಮಾತೆಯರು ಚೌಡೇಶ್ವರಿ ದೇವಸ್ಥಾನದಿಂದ ಇಲ್ಲಿಗೆ ಆಗಮಿಸಿ ಅಂಕುರಾರ್ಪಣೆ ನೆರವೇರಿಸಿದ್ದಾರೆ. ಈ ದಿನ ಎಲ್ಲ ಗ್ರಾಮದ ಯುವಕರ ಮಿತ್ರರು, ಹಿರಿಯರು, ಮಾತಾ ಮಗಿರಿಯರು ಎಲ್ಲ ಬಂದು ದೀಪಗಳ ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಆಚರಿಸೋಕ್ಕೆ ಈ ಸ್ವಾಮಿ ಮುನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಬಂದು ಆಗಮಿಸಿ ಎಲ್ಲರೂ ದೇವರ ಕೃಪೆಗೆ ಪಾಲ್ಗೊಂಡಿದ್ದಾರೆ. ಮತ್ತು ಈಗ ಈ ಚಿನಿಗಾಪುರದ ಗ್ರಾಮಸ್ಥರಿಂದ ಸಿಡಿ ಉತ್ಸವ ಇದೆ. ಸಿಡಿ ಉತ್ಸವಕ್ಕೆ ಎಲ್ಲ ಮಕ್ಕಳು ಐದು ಐದು ವರ್ಷ ಮೇಲ್ ಕಡಿಮೆ ಇರುವಂಥ ಮಕ್ಕಳು ಎಲ್ಲರಿಗೂ ಸಿಡಿ ಉತ್ಸವದಲ್ಲಿ ಪಾಲ್ಗೊಳ್ಳಲು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ನಂತರ ಈಗ ಎಲ್ಲ ಇಲ್ಲಿ ಊಟದ ವ್ಯವಸ್ಥೆ, ಮುದ್ದೆ, ಕಾಳು ಸಾರು, ಪಾಯಸ, ಬೂಂದಿ ಎಲ್ಲ ಸೇರಿ ಎಲ್ಲ ಮನೆ ಮನೆಯಲ್ಲೂ ತಾವು ನಾವೆಲ್ಲ ರೇಷನ್ ತೆಗೆದು ಇಲ್ಲಿನ ಇಲ್ಲಿರುವಂಥ ಎಲ್ಲ ಸುಮಾರು ಬಿಲ್ಡರ್ಗಳಿರ್ಬೋದು, ಇಲ್ಲಾಂದರೆ ಕೆಲವು ಲೇಔಟ್ ಅವರು, ಇಲ್ಲ ಮತ್ತು ವಿಲ್ಲಾ ಅಪಾರ್ಟ್ಮೆಂಟ್ ಅವರು ಸ್ವಲ್ಪ ನಮಗೆ ಸಹಾಯಧನವನ್ನು ಆರ್ಥಿಕವಾಗಿ ಮಾಡಿದ್ದಾರೆ. ಮತ್ತು ಊರಿನ ಗ್ರಾಮಸ್ಥರು ಕೂಡ ಅತಿ ಹೆಚ್ಚಾಗಿ ಆ ದ- ದವಸ ಧಾನ್ಯಗಳನ್ನು ನೀಡಿದ್ದಾರೆ. ಆ ಮುಖಾಂತರ ನಾವು ಇಲ್ಲಿ ಒಂದು ಕಾರ್ಯಕ್ರಮ ನಿನ್ನೆಯಿಂದ ಆ, ಒಂದು ಊಟದ ವ್ಯವಸ್ಥೆ ಇದೆ. ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಇಲ್ಲಿಗೆ ವಿಶೇಷ ಏನಂದರೆ ಇಡೀ ಬೆಂಗಳೂರಿಂದ ಈ ಮುನೇಶ್ವರ ಸ್ವಾಮಿಗೆ ಭಕ್ತಾದಿಗಳಿದ್ದಾರೆ. ಅವರೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾರೆ. ಮತ್ತು ಈ ದಿನ ಈ ಸಂಜೆ ಆ, ಪೂಲಂಗಿ ಉತ್ಸವ ಕಾರ್ಯಕ್ರಮ ಇರುತ್ತೆ. ಎಲ್ಲ ಉಯ್ಯಾಲೋತ್ಸವದಲ್ಲಿ ಎಲ್ಲ ಪೂಲಂಗಿ ಉತ್ಸವದಲ್ಲಿ ಇಟ್ಟು ಆ, ದೇವರನ್ನ ಆ, ಒಂದು ನಾದಸ್ವರ ಮತ್ತು ಒಂದು ಒಂದು ಕಾರ್ಯಕ್ರಮ ವಿಶೇಷವಾಗಿ ನಡೆಯುತ್ತೆ. ಇವತ್ತೊಂದು ಸಂಜೆ ಸಂಜೆ ಎಂಟು ಗಂಟೆಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆದರೆ ಹನ್ನೆರಡು ಗಂಟೆವರೆಗೂ ವಿವಿಧ ವಾದ್ಯಗಳಿಂದ ನಾದಸ್ವರ ಮತ್ತು ಒಂದು ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ಮತ್ತು ರಾತ್ರಿ ಇದೇ ದಿನ ಆ ಪಲ್ಲಕ್ಕಿ ಉತ್ಸವ, ತುಂಬ ಒಂದು ಹದಿನೈದು ಇಪ್ಪತ್ತು ಪಲ್ಲಕ್ಕಿಗಳು ಏನು ನಮ್ಮ ಗ್ರಾಮದ ಗ್ರಾಮ ದೇವತೆಗಳು ಎಲ್ಲರಿಗೂ ಪಲ್ಲಕ್ಕಿ ಉತ್ಸವಗಳನ್ನು ನಾವು ಮಾಡ್ತೇವೆ. ಮತ್ತು ನಾಳೆ ನಾಳಿದ್ದು ಊಟದ ವ್ಯವಸ್ಥೆ ವಿಜೃಂಭಣೆಯನ್ನು ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಆ, ಸುತ್ತಮುತ್ತಿನ ಗ್ರಾಮಸ್ಥರು ಮತ್ತು ಎಲ್ಲ ಸಂಬಂಧಿಕರು, ಹಿರಿಯರು, ಮಿತ್ರರು ಈ ಕಾರ್ಯಕ್ರಮವನ್ನು ಪಾಲ್ಗೊಂಡು ಯಶಸ್ವಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮೆಲ್ಲರ ನನ್ನ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತು ತಾವು ಕೂಡ ಆ, ಈ ಒಂದು ಕಾರ್ಯಕ್ರಮವನ್ನು ಬಂದು ಆ, ವಿಶೇಷವಾಗಿ ಆ, ಪ್ರಸಾರ ಮಾಡಿದ್ದೀರಾ. ಇವ್ ನಿಮಗೂ ಕೂಡ ನಾವು ಆಮೇಲೆ ಪೊಲೀಸ್ ಇಲಾಖೆ ಅವರು ಈ ಇವತ್ತಿನಿಂದ ನಾಳೆ ಸಂಜೆ ನಾಳೆ ಸಂಜೆವರೆಗೂ ಇಲ್ಲೇ ಇದ್ದು ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಗೃತಿಯಾಗಿ ಏನು ಸಾರ್ವಜನಿಕ ಯಾವುದೇ ರೀತಿಯ ಆ, ಅಡಚಣೆಗಳು ಆಗಬಾರ್ದು. ಮತ್ತು ಬೆಸ್ಕಾಂ ಅವರು ಈ ಒಂದು ಕಾರ್ಯಕ್ರಮಕ್ಕೆ ರಥ ಬರಬೇಕಾದ್ರೆ ತುಂಬ ತಂತಿಗಳ ಅಡ್ಡ ಇತ್ತು. ಆ ತಂತಿಗಳ ಅಡ್ಡ ಇರೋದ್ರಿಂದ ಅವರು ಕೂಡ ಈ ಬಂದು ಎ ಅವರು ಮತ್ತು ನಮ್ಮ ಗ್ರಾಮಕ್ಕೆ ತುಂಬ ಅತಿ ಹೆಚ್ಚು ಅಯ್ಯಪ್ಪ ಚಿನ್ನಯ್ಯ ಅಂತ ಒಂದಿಬ್ಬರು ತುಂಬ ವಿಶೇಷವಾಗಿ, ಆಮೇಲೆ ನಮ್ಮೂರಲ್ಲಿ ತಿಪ್ಪಾರೆಡ್ಡಿ ತಮ್ಮ ಅವರು ಇದ್ದಾರೆ, ಮರಪ್ಪ ಅವರು ಅಂತ, ಅವರು ವಿಶೇಷವಾಗಿ ಕಾಳಜಿ ವಹಿಸಿದ್ದಾರೆ. ಮತ್ತು ಪೊಲೀಸ್ ಇಲಾಖೆಗೆ ನಮ್ಮ ಅಮರೇಶ್ ರೆಡ್ಡಿ ಅವರು ಆ, ಹೇಳಿ ಒಂದು ಕಾರ್ಯಕ್ರಮವನ್ನು ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ವಿಶೇಷವಾಗಿ ಅವ್ರು ಹೋಗಿ ತಿಳಿಸ್ಕೊಂಡು ಕೇಳ್ಕೊಂಡಾಗ ಅವರೂ ಕೂಡ ಒಪ್ಕೊಂಡು ನಮಗೆಲ್ಲ ಸಹಕರಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮುನೇಶ್ವರ ಸ್ವಾಮಿ ಭಗವಂತ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲು ಅಂತ ನಾವು ನಿಮ್ಮ ಮೂಲಕ ನಾವು ಕೇಳ್ಕೊತಾ ಇದ್ದೇವೆ. ಧನ್ಯವಾದಗಳು.
ಈ ಮುನೇಶ್ವರ ಸ್ವಾಮಿ ರಥೋತ್ಸವ ನಾವು ಇತಿಹಾಸ ಪ್ರಸಿದ್ಧಿ ಇದು. ನಮ್ಮ ತಾತನ ಮುತ್ತಾತನ ಕಾಲದಿಂದ ನಾವು ಬಹಳ ವಿಜೃಂಭಣೆಯಿಂದ ಈ ಈ ರಥೋತ್ಸವವನ್ನು ನಡೆಸುತ್ತೇವೆ. ಸಾಕಷ್ಟು ಊರುಗಳಿಂದ ಸಾಕಷ್ಟು ಜನಗಳು, ವಿವಿಧ ಸಾ ಸುಮಾರು ಜನಗಳಲ್ಲಿ ಸಾಕಷ್ಟು ಜನಗಳು ಸೇರ್ತಾರೆ. ಇಲ್ಲಿ ಒಂದು ವಿಶೇಷ ಏನಂದರೆ ನಮ್ಮದು ಇದು ರಾಗಿ ಮುದ್ದೆ, ರಾಗಿ ಮುದ್ದೆ ಆ, ಸಾ- ಸಾಂಬಾರು ಮಾಡ್ತೀವಿ. ಅದು ಇಡೀ ನಮ್ಮ ಏರಿಯಾದಲ್ಲಿ ಎಲ್ಲೂ ಈ ಥರ ಸಾಂಬಾರು ಮಾಡಲ್ಲ. ಇದೊಂದು ವಿಶೇಷವಾಗಿ ನಾವು ಮಾಡ್ತೀವಿ. ಸಾಯಂಕಾಲ ಆ, ಕುಲಂಗಿ ಒಂದು ಸೈ ಉಯ್ಯಾಲೆ ಉತ್ಸವ, ದೇವ್ರಿಗೆಲ್ಲ ಉಯ್ಯಾಲೆ ಮಾಡಿಸಿ ಇದು ಮಾಡಿಸ್ತೀವಿ. ಸಾಕಷ್ಟು ವಿಜೃಂಭಣೆಯಿಂದ ಈ ರಥೋತ್ಸವವನ್ನು ನಾವು ಮಾಡ್ತಿದ್ದೀವಿ.
ಒಳಗೆರೆ ಕಲ್ಲಹಳ್ಳಿಯಲ್ಲಿ ಏನು ಶ್ರೀ ಮುನೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಇದು ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ.
ಮೊದಲಿಗೆ ಉಸ್ಕೂರಿಗೆ ಇಲ್ಲಿಂದ ರಥ ಹೋಗ್ತಾ ಇದ್ದು ಅಂತ ಪದ್ಧತಿ ಇತ್ತು. ತದನಂತರ ಉಸ್ಕೂರಿಗೆ ಹೋಗೋದು ನಿಲ್ಲಿಸಿ ಉಸ್ಕೂರಿನ ಜಾತ್ರೆಯ ನಂತರ ಇಲ್ಲಿ ಜಾತ್ರೆ ಮಾಡುವುದು. ಅಲ್ಲಿ ಜಾತ್ರೆ ಮುಗಿದ ಮೇಲೆ ಅಲ್ಲಿಂದ ವಾಪಸ್ ಬರುವಾಗ ಇಲ್ಲಿ ಊಟ ವ್ಯವಸ್ಥೆ ಮಾಡಿ ಅಲ್ಲಿ ಹೋಗಿರುವಂಥವ್ರು ವಾಪಸ್ ಬಂದಾಗ ಊಟದ ವ್ಯವಸ್ಥೆ ಮಾಡುವಂಥ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು ಬಂದಿದ್ದೀವಿ. ಹಾಗೆ ಪ್ರತಿ ವರ್ಷ ಉಸ್ಕೂರಿನ ಜಾತ್ರೆ ನಂತರದ ಮಂಗಳವಾರ ಯಾವತ್ತು ಬೀಳುತ್ತೋ ಆವತ್ತು ನಮ್ಮ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಊರಿನ ಅನೇಕ ಯುವಕ ಮಿತ್ರರು ಸತತವಾಗಿ ಒಂದು ತಿಂಗಳಿಂದ ಪರಿಶ್ರಮವನ್ನ ಬಿದ್ದು ಇವತ್ತು ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಪ್ರಮುಖವಾಗಿ ನಮ್ಮೂರಿನ ಯುವಕರು ಕಾರಣ. ಯಾಕಂದ್ರೆ ಯಾವತ್ತೂ ಕೂಡ ಹೊಸ ಹೊಸ ಪೀಳಿಗೆಯನ್ನ ಬೆಳೆಸುವ ಮುಖಾಂತರ ನಮ್ಮೂರಿನಲ್ಲಿ ಪ್ರತಿ ವರ್ಷವೂ ಬೇರೆ ಬೇರೆ ಯುವಕರಿಗೆ ಜವಾಬ್ದಾರಿಯನ್ನು ಕೊಡುವ ಮುಖಾಂತರ ಈ ಜಾತ್ರೆಯನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಯಶಸ್ವಿಯಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರ ಪರಿಶ್ರಮದಿಂದ ಈ ಜಾತ್ರೆ ಸತತವಾಗಿ ನಡೀತಾ ಬರ್ತಾ ಇದೆ. ಈ ಬಾರಿಯೂ ಕೂಡ ಅದ್ಧೂರಿಯಾಗಿ ಈಗಾಗಲೇ ರಥೋತ್ಸವ ಆಗಮಿಸಿದೆ. ಮತ್ತೆ ರಾತ್ರಿಗೆ ಉಯ್ಯಾಲೋತ್ಸವ ಕಾರ್ಯಕ್ರಮ, ಇದು ವಿಶೇಷವಾಗಿ ನಮ್ಮೂರಿನಲ್ಲಿ ಎಲ್ಲಾ ದೇವರುಗಳನ್ನ ಒಂದೆಡೆ ಉಯ್ಯಾಲೋತ್ಸವದಲ್ಲಿ ಕುಳಿಸಿ ಮಂಗಳವಾದ್ಯಗಳೊಂದಿಗೆ ಆಚರಣೆ ಮಾಡುವುದು ಪದ್ಧತಿ ನಮ್ಮೂರಿನಲ್ಲಿ. ಈ ನಿಟ್ಟಿನಲ್ಲಿ ಇವತ್ತು ಕಲ್ಲಳ್ಳಿಯ ಒಂದು ಶ್ರೀ ಮುನೇಶ್ವರ ಸ್ವಾಮಿ ದೇವರ ಒಂದು ಅದ್ಧೂರಿಯಾದ ಬ್ರಹ್ಮೋತ್ಸವ ಈಗಾಗಲೇ ದೇವಸ್ಥಾನವನ್ನು ತಲುಪಿದೆ. ಇಲ್ಲಿಂದ ಊರಿಗೆ ತೆಗೆದುಕೊಂಡು ಹೋಗ್ತೇವೆ. ರಾತ್ರಿಗೆ ಅನೇಕ ದೇವರುಗಳ ಸಮ್ಮುಖದಲ್ಲಿ ಉಯ್ಯಾಲೋತ್ಸವ ನಡೆಸುವ ಮುಖಾಂತರ ನಮ್ಮೂರಿನ ಉತ್ಸವಕ್ಕೆ ಒಂದು ಕಳೆಯನ್ನ ತಂದುಕೊಡುವಂತ ಕೆಲಸ ಕಲ್ಲಳ್ಳಿಯಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಈ ಒಂದು ಆಶೀರ್ವಾದ ದೊರಕಲಿ, ದೇವರುಗಳ ಆಶೀರ್ವಾದ ದೊರಕಲಿ, ಸಮೃದ್ಧಿಯಿಂದ ಈ ತಾಲೂಕಿನ ಜನತೆ, ಅಕ್ಕಪಕ್ಕದ ಎಲ್ಲ ಗ್ರಾಮಗಳ ಜನತೆಯು ಕೂಡ ಅಭಿವೃದ್ಧಿ ಹೊಂದಲಿ ಅನ್ನೋ ಒಂದು ಆಶಯದೊಂದಿಗೆ ನಾವು ಈ ಸಂದರ್ಭದಲ್ಲಿ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.